ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Chaitra Prathap. Welcome back to my YouTube channel. Friends ಎಲ್ಲ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ನನ್ನ ಇವತ್ತಿನ ವ್ಲಾಗಲ್ಲಿ ತುಂಬ ರುಚಿಯಾಗಿರುವಂಥ ಅವರೆಕಾಳು ಹುಳಿ ಸಾಂಬಾರು ರೆಸಿಪಿನ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಅವರೆಕಾಳು ಅಂತ ಅಂದರೆ ನಾವು ಊರ ಕಡೆ ಜಾತ್ರೆಗಳಲ್ಲಿ ಪರಿಸೆಗಳಲ್ಲಿ ಮಾಡ್ತಾರೆ ಗೊತ್ತಾ, ದೇವ್ರ ಪ್ರಸಾದ ಅಂತ ಹೇಳಿ ಹುಚ್ಚೆಳ್ಳನ್ನ ಬಳಸಿ. ಸೊ ಅದು ನೆನಪಾಗುತ್ತೆ. ಸೊ ಆ ಥರ ಸಾಂಬಾರನ್ನ ಯಾವ ರೀತಿ ಮಾಡೋದು ಅಂತ ಇವತ್ತಿನ ವ್ಲಾಗಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಫ್ರೆಂಡ್ಸ್, ನಾನಿಲ್ಲಿ 1/4 kg ಅವರೆಕಾಳನ್ನ ತೊಗೊಂಡಿದ್ದೀನಿ. ಒಣ ಅವರೆಕಾಳು ಅಂತ ಕರೀತಾರೆ ಇದನ್ನು. ಸೊ ನೋಡಿ, 1/4 kg ಅವರೆಕಾಳನ್ನ ನೀಟಾಗಿ ಸೋಸ್ಕೊಂಡಿದ್ದೀನಿ. ಇದನ್ನು ನಾನಿಲ್ಲಿ ನೈಟು ನೆನೆಸಿಟ್ಟಿಲ್ಲ, ಈ ರೀತಿ ಕುಕ್ಕರ್ನಲ್ಲಿ ಕೂಗಿಸ್ಕೊಬೇಕಾಗುತ್ತೆ. ಸುಮಾರು ಒಂದು 15 ವಿಷಲಷ್ಟು ನಾನು ಕೂಗಿಸ್ಕೊತೀನಿ. ನೀರು ಸ್ವಲ್ಪ ಹೆಚ್ಚಾಗಿಡಬೇಕಾಗುತ್ತೆ, ಯಾಕೆಂದರೆ 15 ವಿಷಲ್ನ ನಾವು ಕೂಗಿಸ್ಕೊಳ್ಳೋದ್ರಿಂದ ನೀರೆಲ್ಲ ಹೀರ್ಕೊಳ್ಳುತ್ತೆ ಅವರೆಕಾಳು. ಸೊ ಹಂಗಾಗಿ ನೀರು ಸ್ವಲ್ಪ ಹೆಚ್ಚಾಗಿ ಇಡಬೇಕಾಗುತ್ತೆ. ಒನ್ ಡೇ ಪೂರ್ತಿ ಅವರೆಕಾಳನ್ನ ನೆನೆ ಇಟ್ಟು ಬೆಳಗ್ಗೆಗೆ ಸಾಂಬಾರನ್ನ ಮಾಡ್ತಾರೆ. ಸೊ ಅದು ಬಂದು ಸಾಂಬಾರು ಸ್ವಲ್ಪ ಹೊತ್ತು ಆಗ್ತಿದ್ದಂಗೆ ನೊರೆ ನೊರೆ ಥರ ಬಂದ್ಬಿಡುತ್ತೆ, ಅದಷ್ಟು ರುಚಿ ಕೊಡೋದಿಲ್ಲ. ನಾವೇನು ಮಾಡಬೇಕು, ಈ ರೀತಿ ಒಣ ಅವರೆಕಾಳನ್ನೇ ಒಂದು ಸುಮಾರು 15 ವಿಷಲಷ್ಟು, ಇನ್ನೂ ಜಾಸ್ತಿ ಕೂಗಿಸ್ಕೊಂಡ್ರೂ ನಡೆಯುತ್ತೆ. ನೋಡಿ, ಈ ರೀತಿ ಅವರೆಕಾಳು ಚೆನ್ನಾಗಿ ಅದು ಬೆಂದಿರಬೇಕು. ಆವಾಗ ಸಾಂಬಾರು ತುಂಬಾ ರುಚಿ ಇರುತ್ತೆ. ನೆನೆಸಿ ಮಾಡೋದಕ್ಕಿಂತ ಈ ರೀತಿ ಕೂಗಿಸ್ಕೊಂಡು ನಾವು ಮಾಡೋದು ಚೆನ್ನಾಗಿರುತ್ತೆ. ಇನ್ನು ಇಲ್ಲಿ ಮಸಾಲೆ ಬಂದು ನೋಡಿ, ಒಂದು ಈರುಳ್ಳಿನ ತೊಗೊಂಡಿದ್ದೀನಿ, ಒಂದು 3 ಟೊಮೊಟೊನ ತೊಗೊಂಡಿದ್ದೀನಿ, ಸ್ವಲ್ಪ ತೆಂಗಿನಕಾಯಿ ತುರಿನ ತೊಗೊಂಡಿದ್ದೀನಿ, ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪನ್ನ ತೊಗೊಂಡಿದ್ದೀನಿ. ಇದಿಷ್ಟೇ ಮಸಾಲೆ. ಇನ್ನು ಇದನ್ನು ರುಬ್ಬುವಾಗ ನಾವು ಪುಡಿನ ಹಾಕ್ಕೊತೀನಿ. ಇದಕ್ಕೆ ನಾನು ಚಕ್ಕೆ, ಲವಂಗ, ಶುಂಠಿ ಅದನ್ನೆಲ್ಲ ಏನೂ ಹಾಕ್ತಾಯಿಲ್ಲ, ಇಷ್ಟೇ ಮಸಾಲೆ ಇಟ್ಟು ಮಾಡೋ ಅಂಥದ್ದು. ಇನ್ನು ಒಗ್ಗರಣೆಗೆ ಬಂದು ಎಣ್ಣೆ ಮತ್ತಿನ್ನು ಸಾಸಿವೆ, ಸ್ವಲ್ಪ ಅಡುಗೆ ಅರಿಶಿನ ಹಾಕ್ಕೊಬೇಕಾಗತ್ತೆ. ಇನ್ನು ಈರುಳ್ಳಿ, ಕರಿಬೇವು ಇದಿಷ್ಟನ್ನು ಹಾಕ್ಕೊಬೇಕಾಗತ್ತೆ. ಇನ್ನು ತರಕಾರಿ ಬಂದು ಬದನೆಕಾಯಿ ಮತ್ತಿನ್ನು ಆಲೂಗೆಡ್ಡೆ ಇದು ಎರಡನ್ನು ಹಾಕ್ಕೊಂಡು ಸಾಂಬಾರು ಮಾಡೋದ್ರಿಂದ ರುಚಿ ತುಂಬ ಚೆನ್ನಾಗಿರುತ್ತೆ. ಇನ್ನಿಲ್ಲಿ ಸ್ವಲ್ಪ ಹುಣಸೆಹಣ್ಣ ತೊಗೊಂಡಿದ್ದೀನಿ. ನಾನು ಆವಾಗಲೇ ಹೇಳ್ದಾಗೆ ಅವರೆಕಾಳು ಹುಳಿ ಸಾಂಬಾರು ಅನ್ನೋದ್ರಿಂದ ಸ್ವಲ್ಪ ಹುಣಸೆಹಣ್ಣು ಸಹ ಹಾಕ್ಕೊಬೇಕಾಗತ್ತೆ. ಇನ್ನು ಈ ಸಾಂಬಾರಿಗೆ ತುಂಬ ರುಚಿ ಕೊಡೋವಂಥದ್ದು ಅಂದರೆ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಇದೇನೆ ಹುಚ್ಚೆಳ್ಳು. ನಾನು ಇದನ್ನು ಸ್ವಲ್ಪ ಬೆಚ್ಚಗೆ ಮಾಡಿ ಮಿಕ್ಸಿ ಜಾರ್ನಲ್ಲಿ ಪೌಡರ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಸುಮಾರು ಅಡುಗೆಗಳಿಗೆ ಹುಚ್ಚೆಳ್ಳನ್ನ ಬಳಸೋದ್ರಿಂದ ನಾನು ಅವಾಗವಾಗ ಮಾಡೋದಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಮುಂಚೆನೇ ಈ ರೀತಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇದಿಷ್ಟು ಸಾಮಗ್ರಿಗಳಿದ್ದರೆ ಅವರೆಕಾಳು ಹುಳಿ ಸಾಂಬಾರು ರೆಡಿ ಆಗಿಬಿಡುತ್ತೆ. ಜಾಸ್ತಿ ಮಸಾಲೆ ಇಲ್ಲ, ಕಮ್ಮಿ ಮಸಾಲೆ ಇಟ್ಟು ಮಾಡುವಂಥ ಸಾಂಬಾರು ಅಂತಲೇ ಹೇಳ್ಬೋದು. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ಇಲ್ಲಿ ಒಂದು ಕಡಾಯಿಗೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಬೆಳ್ಳುಳ್ಳಿ ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗತ್ತೆ. ಟೊಮೊಟೊ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಮಟ್ಟಿಗೆ ಟೊಮೊಟೊ ಸಾಫ್ಟ್ ಆದಮೇಲೆ ತುರಿದಿಟ್ಕೊಂಡಿರೋ ಅಂಥ ತೆಂಗಿನಕಾಯಿ ತುರಿನ ಹಾಕ್ಕೊಬೇಕಾಗತ್ತೆ. ನಾನಿಲ್ಲಿ 2 ಟೇಬಲ್ ಸ್ಪೂನಷ್ಟು ಖಾರದ ಪುಡಿನ ಬಳಸ್ತಾ ಇದ್ದೀನಿ. ಸೊ ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಬೇಕು. ಖಾರದ ಪುಡಿ ಹಾಕಿದಾಗ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ ಇಲ್ಲಿ ಒಂದು ಗ್ಲಾಸಷ್ಟು ನೀರನ್ನು ಹಾಕ್ಕೊತಾ ಇದ್ದೀನಿ. ನೀರು ಹಾಕೋದ್ರಿಂದ ತಳ ಹಿಡಿಯೋ ಚಾನ್ಸಸ್ ಕಮ್ಮಿ ಇರುತ್ತೆ. ಸೊ ನೀವು ಅವಾಗವಾಗ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇರಬೇಕಾಗುತ್ತೆ. ನೋಡಿ, ಇದನ್ನು ಚೆನ್ನಾಗಿ ಸ್ವಲ್ಪ ಬೇಯಿಸ್ಕೊಬೇಕು ಒಂದೆರಡು ನಿಮಿಷ. ಇದು ಆರಿದ ಮೇಲೆ ನೀವು ಮಿಕ್ಸಿ ಜಾರ್ಗೆ ಹಾಕಿ ಇದನ್ನು ಫೈನ್ ಪೇಸ್ಟ್ ಮಾಡ್ಕೊಬೇಕಾಗುತ್ತೆ. ನಾನಿಲ್ಲಿ ಬಿಸಿದೇ ಹಾಕ್ತಾಯಿದ್ದೀನಿ, ಬಟ್ ಇದು ಆರಿದ ಮೇಲೆ ರುಬ್ಕೊಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಬಿಸಿನಲ್ಲಿ ರುಬ್ಬೋದಕ್ಕೆ ಹೋಗಬೇಡಿ. ಜೊತೆಗೆ ನೆನೆಸಿಟ್ಟಿರೋಂಥ ಹುಣಸೆಹಣ್ಣು ಸಹ ಹಾಕ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ನುಣ್ಣಗೆ ರುಬ್ಬಬೇಕಾಗುತ್ತೆ. ಈಗ ಸಾಂಬಾರು ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಪಾತ್ರೆಯಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಮತ್ತು ಕರಿಬೇವು ಇದಿಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗುತ್ತೆ. ಈರುಳ್ಳಿ ಬಣ್ಣ ಚೇಂಜ್ ಆದಮೇಲೆ ಸ್ವಲ್ಪ ಮಟ್ಟಿಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕ್ಕೊಬೇಕಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವಿಲ್ಲಿ ತೊಳೆದಿಟ್ಕೊಂಡಿರೋವಂಥ ತರಕಾರಿನ ಹಾಕ್ಕೊಬೇಕಾಗತ್ತೆ. ತರಕಾರಿನೂ ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಸಾಲೆನ ಆಲ್ರೆಡಿ ನಾವು ಸ್ವಲ್ಪ ಬೇಯಿಸ್ಕೊಂಡಿದ್ದೀವಿ, ಕಾಳುನೂ ಸಹ ಆಲ್ರೆಡಿ ಬೇಯಿಸ್ಕೊಂಡಿದ್ದೀವಿ. ಸೊ ಈಗ ತರಕಾರಿ ಬೇಯಬೇಕು. ನಾವು ಹಿಂದಿಂದನೇ ಎಲ್ಲ ಮಸಾಲೆ ಆಗಲಿ ಕಾಳಾಗಲಿ ಹಾಕೋದಕ್ಕೆ ಹೋಗಬಾರ್ದು. ಸೊ ನಾನು ನೋಡಿ ಇಲ್ಲಿ ಎಕ್ಸ್ಟ್ರಾ ನೀರಂತ ಏನೂ ಬಳಸ್ತಾ ಇಲ್ಲ. ಅವರೆಕಾಳನ್ನ ಬೇಯಿಸ್ಕೊಂಡಿರೋದ್ರಲ್ಲೇ ನೀರಿರುತ್ತಲ್ವ, ಈ ನೀರನ್ನೇ ಬಳಸಿ ನೀವು ಸಾಂಬಾರನ್ನ ಮಾಡ್ಕೊಬೇಕಾಗುತ್ತೆ. ಸೊ ತರಕಾರಿ ಬೇಯೋದಕ್ಕೆ ಸ್ವಲ್ಪ ಒಂದು ಮಟ್ಟಿಗೆ ನೀರನ್ನು ಹಾಕ್ಕೊತಾ ಇದ್ದೀನಿ. ಅದು ಅವರೆಕಾಳು ಬೆಂದಿರೋ ನೀರನ್ನೇ ಹಾಕ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಬೇಕು. ಒಂದೆರಡು ನಿಮಿಷ ಬೇಯೋದಕ್ಕೆ ಬಿಡಿ. ಅದು ಬೆಂದಾದಮೇಲೆ ನೋಡಿ ಈ ರೀತಿ ರುಬ್ಬಿರೋವಂಥ ಮಸಾಲೆನ ಹಾಕ್ಕೊತಾ ಇದ್ದೀನಿ. ಇದನ್ನು ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಮಸಾಲೆ ಹಾಕಿದ್ಮೇಲೆ ನೀಟಾಗಿ ಮಿಕ್ಸ್ ಮಾಡ್ತೀರಾ ಅಲ್ವಾ, ಅದನ್ನು 5ರಿಂದ 10 ನಿಮಿಷ ಬೇಯೋದಕ್ಕೆ ಬಿಡಬೇಕಾಗತ್ತೆ. ಯಾಕೆಂದರೆ ಅದು ಒಂದೆರಡು ಕುದಿ ಕುದಿಬೇಕು. ಮಸಾಲೆ ಮತ್ತು ತರಕಾರಿ ಎಲ್ಲ ಆ ಹಂತದಲ್ಲಿ ಬೇಯುತ್ತೆ ಚೆನ್ನಾಗಿ. ಆಮೇಲೆ ನಾವೇನು ಮಾಡಬೇಕು ಅಂತಂದರೆ ಉಳಿದಿರೋಂಥ ಕಾಳು ಎಲ್ಲನೂ ಒಟ್ಟಿಗೆ ಹಾಕ್ಕೊಬೇಕು, ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಲಾಸ್ಟಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಬೇಕಾಗತ್ತೆ. ಇನ್ನು ಈ ಸಾಂಬಾರಿಗೆ ತುಂಬ ರುಚಿ ಕೊಡುವಂಥ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಅಂತ ನಾನೇನು ಹೇಳಿದೆ ಅದನ್ನು ನೀವು ಇಲ್ಲಿ ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ಹಾಕಿದ್ರೂ ನಡೆಯುತ್ತೆ. ಹುಚ್ಚೆಳ್ಳು ಹಾಕೋದ್ರಿಂದನೇ ರುಚಿ ಚೆನ್ನಾಗಿ ಬರೋವಂಥದ್ದು, ಸಾಂಬಾರು ಒಳ್ಳೆ ಟೇಸ್ಟ್ ಕೊಡುತ್ತೆ. ಸೊ ಯಾವ ಕಾರಣಕ್ಕೂ ಅವರೆಕಾಳು ಸಾಂಬಾರು ಮಾಡುವಾಗ ಹುಚ್ಚೆಳ್ಳನ್ನ ಸ್ಕಿಪ್ ಮಾಡೋದಕ್ಕೆ ಹೋಗಬಾರ್ದು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸಾಂಬಾರನ್ನ ಒಂದು 5 ನಿಮಿಷ ಕುದಿಯೋದಕ್ಕೆ ಬಿಡಿ. ಯಾಕೆಂದರೆ ಜಾಸ್ತಿ ಏನು ಕುದಿಸೋದು ಬೇಕಾಗಲ್ಲ, ಯಾಕೆಂದರೆ ಕಾಳು ಆಲ್ರೆಡಿ ಬೆಂದಿರುತ್ತೆ ಅಲ್ವಾ. ತರಕಾರಿ ಬೇಯೋದಕ್ಕೋಸ್ಕರನೇ ನಾವು ಒಂದು ಮಟ್ಟಕ್ಕೆ ಬೇಯಿಸ್ಕೋಬೇಕಾಗತ್ತೆ ಅಷ್ಟೇನೆ. ಇನ್ನು ಆಲ್ರೆಡಿ ಮಸಾಲೆ ಪದಾರ್ಥಗಳನ್ನು ಸಹ ಒಂದು ಹಂತಕ್ಕೆ ಬೇಯಿಸಿರ್ತೀವಿ, ಕಾಳು ಸಹ ಬೆಂದಿರುತ್ತೆ. ಒಂದೆರಡು ನಿಮಿಷ ಸಾಂಬಾರು ಕುದ್ರೆ ಸಾಕಾಗುತ್ತೆ. ಸಾಂಬಾರಿಗೆ ಮುದ್ದೆ ಇರಬೇಕು. ಈ ಅವರೆಕಾಳು ಸಾಂಬಾರಿಗೆ ಮುದ್ದೆ ಇದ್ರೇ ರುಚಿ ಕೊಡೋ ಅಂಥದ್ದು. ಸೊ ಹಂಗಾಗಿ ಮುದ್ದೆನ ಮಾಡಿದ್ದೀನಿ. ನೋಡಿ, ಸರ್ವ್ ಮಾಡ್ತಾಯಿದ್ದೀನಿ. ಸಾಂಬಾರು ಮಾತ್ರ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ಸೇಮ್ ನಾವು ಈ ಜಾತ್ರೆಗಳಲ್ಲಿ, ಪರ್ಸೆಗಳಲ್ಲಿ ದೇವ್ರ ಪ್ರಸಾದ ಅಂತ ಏನು ಕೊಡ್ತಾರೆ ನೋಡಿ, ಆ ಥರನೇ ಸಾಂಬಾರು ತುಂಬ ರುಚಿ ಬಂದಿತ್ತು ಅಂತಲೇ ಹೇಳ್ಬೋದು. ಸೊ ನಿಮಗೆ ಈ ಒಂದು ರೆಸಿಪಿ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನೀವು ಒಂದು ಸಲ ಟ್ರೈ ಮಾಡಿ ಯಾವ ರೀತಿ ಇತ್ತು ಅಂತ ಹೇಳಿ. ವಿಡಿಯೋನ ಪೂರ್ತಿ ನೋಡಿದ್ದೀರಾ ಅಂತ ಭಾವಿಸ್ತೀನಿ. ನಿಮಗೇನಾದರೂ ಈ ಒಂದು ರೆಸಿಪಿ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ದಲ್ಲ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಮತ್ತೆ ಇನ್ನೊಂದು ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಸ್ನೇಹಿತರೆ, thank you.